ಮಹಾರಾಷ್ಟ್ರದ ಕೃಷ್ಣ ಜಲಾನಯನದ ಪ್ರದೇಶದಲ್ಲಿ ಬಿದ್ದ ಭೀಕರ ಮಳೆಯಿಂದ ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣ ಬೋರ್ಗರೆಯುತ್ತಿದ್ದಾಳೆ. ಜೊತೆಗೆ ಕೃಷ್ಣ ನದಿಗೆ ನಿರ್ಮಿಸಿರುವ ಹೆಸರಾಂತ ಆಲಮಟ್ಟಿ ಜಲಾಶಯ ಮೈದುಂಬಿಕೊಳ್ಳುತ್ತಿದ್ದು, ಸದ್ಯ ಜಲಾಶಯಕ್ಕೆ ಜೀವಕಳೆ ತಂದಿದೆ. ಜೊತೆಗೆ ಪ್ರಕೃತಿ ನೋಡಲು ಕಣ್ಣುಗಳು ಸಾಲದು. ಆಲಮಟ್ಟಿ ಜಲಾಶಯದಿಂದ ಹೊರಗಡೆ ಧುಮುಕುತ್ತಿರುವ ಜಲಸಿರಿಗೆ ಕಣ್ಣುಗಳು ಕುಕ್ಕುವಂತಿದ್ದರೆ, ಬಿಳಿಯ ಸೀರೆಯಂತೆ ಹಾಗೂ ಹಾಲಿನ ನೊರೆಯಂತೆ ಧುಮುಕುವ ಜಲಾಶಯ ನೀರು ಪ್ರವಾಸಿಗರ ಕಣ್ಮನ ಸೆಳೆಯುತ್ತಿದೆ. ಒಟ್ಟು ಒಂದೂರ ಇಪ್ಪತ್ತ್ಮೂರು ಪಾಯಿಂಟ್ ಜೀರೋ ಎಂಟು ಒಂದು ಟಿಎಂಸಿ ಕೆಪಾಸಿಟಿ ಹೊಂದಿರುವ ಆಲಮಟ್ಟಿ ಜಲಾಶಯದಲ್ಲಿ ಸದ್ಯ ಅರವತ್ತೇಳು ಪಾಯಿಂಟ್ ಎಂಟು ಐದು ಒಂಬತ್ತು ಟಿಎಂಸಿ ನೀರು ಆವರಿಸಿದ್ದು, ಸದ್ಯ ಆಲಮಟ್ಟಿ ಜಲಾಶಯಕ್ಕೆ ಎರಡು ಲಕ್ಷ ಎಪ್ಪತ್ತೊಂದು ಸಾವಿರದ ಮೂರುನೂರ ಎಂಬತ್ತೈದು ಕ್ಯೂಸೆಕ್ ನೀರು ಜಲಾಶಯಕ್ಕೆ ಹರಿದು ಬರುತ್ತಿದ್ದು, ಜೊತೆಗೆ ಮೂರು ಲಕ್ಷ ಕ್ಯೂಸೆಕ್ ನೀರನ್ನು ಆಲಮಟ್ಟಿ ಜಲಾಶಯದಿಂದ ಹೊರಗಡೆ ಬಿಡಲಾಗಿದೆ. ಜೊತೆಗೆ ಆಲಮಟ್ಟಿ ಜಲಾಶಯ ಪಕ್ಕದಲ್ಲಿ ನಿರ್ಮಿಸಿದ ವಿವಿಧ ಗಾರ್ಡನ್ಗಳು ಕೂಡ ಇಂದು ಆಕರ್ಷಿತವಾಗಿದ್ದು, ದಿನನಿತ್ಯ ಸಾವಿರಾರು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ.